ಪಾರಾಯಣ ಇದೊಂದು ಕಾರ್ಯಕ್ರಮ, ಇದು ಬಹಳ ಶ್ರೇಷ್ಠವಾದ ಕಾರ್ಯಕ್ರಮ. ಇದನ್ನ ಬಸವ ಕೇಂದ್ರದ ಮಹಿಳಾ ಘಟಕದವರು ಏರ್ಪಡಿಸಿದ್ದಾರೆ. ಬಹುಶಃ ಈ ರೀತಿಯಾದಂಥ ವಚನ ಪಾರಾಯಣ ಮಹಿಳಾ ಘಟಕದಿಂದ ಪ್ರಾರಂಭಿಸಿದ್ದು ಇಲ್ಲೇ ಮೊದಲು ಅಂತ ಕಾಣಿಸ್ತದೆ. ನಮಗೆ ಬಹಳ ಸಂತೋಷ ಆಗಿದೆ. ಯಾಕೆಂತಂದ್ರೆ ಪಾರಾಯಣಗಳು ದೇವ ದೇವತೆಗಳು ಅವರು ಎಲ್ಲರನ್ನು ಕುರಿತು ಅನೇಕ ರೀತಿಯ ಆಯಾ ಧರ್ಮದವರು ಆ ಸಂಪ್ರದಾಯ ಪಾಲಿಸಿಕೊಂಡು ಪಾರಾಯಣ ಮಾಡ್ತಾ ಬಂದಿದ್ದಾರೆ. ಲಿಂಗಾಯತರು ಏನು ಪಾರಾಯಣ ಮಾಡಬೇಕು? ಲಿಂಗಾಯತರು ವಚನಗಳ ಪಾರಾಯಣವನ್ನು ಮಾಡಬೇಕು. ಇದು ಬಹಳ ಅದ್ಭುತವಾದ ಒಂದು ಪಾಠವನ್ನ ನೀವು ಹಾಕಿಕೊಟ್ಟಿದ್ದೀರಿ ಅಂತ ನಾವು ಅಂದ್ಕೊಳ್ತೀವಿ. ಇಷ್ಟೇ ಅಲ್ಲ, ವಚನ ಪಾರಾಯಣ ಗ್ರಂಥ ಬಿಡುಗಡೆ ಆಯ್ತಲ್ಲ, ಇವತ್ತು ನಮ್ಮಿಂದ ಬಿಡುಗಡೆ ಮಾಡಿಸಿದ್ರು. ಬಿಡುಗಡೆ ಮಾಡಿಸಿದ ಮೇಲೆ ಆ ವಚನ ಬಿಡುಗಡೆ ಮಾಡಿದಾಗ ನೀವು ಎಲ್ಲರೂ ಹಿಡ್ಕೊಂಡಿದ್ರಿ ಹಿಂಗೆ ತೋರ್ಸಕ್ಕೆ, ನಾವು ಹಿಡ್ಕೊಂಡಿದ್ವಿ. ನಾವು ತಲೆ ಮೇಲೆ ಹಿಂಗೆ ಹಿಡ್ಕೊಂಡಿದ್ವಿ. ತಲೆ ಮೇಲೆ ಯಾಕೆ ಹಿಡ್ಕೊಂಡಿದ್ವಿ ಅಂತಂದ್ರೆ, ವಚನ ಪಾರಾಯಣ ಈ ಪುಸ್ತಕ ನನ್ನ ತಲೆ ಮೇಲೆ ಇರಲಿ ಅನ್ನೋ ಸಲುವಾಗಿ ನಾನು ತಲೆ ಮೇಲೆ ಹಿಡ್ಕೊಂಡಿದ್ದೆ. ಅಥಣಿ ಶ್ರೀಯವರು ತಮ್ಮ ಪ್ರವಾಸದ ಸಮಯದಲ್ಲಿ ವಚನದ ಗ್ರಂಥಗಳನ್ನು ತಮ್ಮ ಬೆನ್ನಿಗೆ ಕಟ್ಟಿಕೊಂಡು ಅವರು ಪ್ರಯಾಣ ಮಾಡ್ತಾರೆ. ಹಾಗೆಯೇ ವಿಜಯ ಮಹಾಂತ ಶ್ರೀಗಳು ಇಳಕಲ್ಲು ಅವರು ವಚನದ ಗ್ರಂಥಗಳನ್ನು ಅವರು ಕೂಡ ತಲೆ ಮೇಲೆ ಹೆಗಲ ಮೇಲೆ ಹೊತ್ಕೊಂಡು ಅಡ್ಡಾಡ್ತಾರೆ. ಹಾಗೆ ಘನಮಠದ ಶ್ರೀಗಳವರು ವಚನ ಗ್ರಂಥಗಳನ್ನ, ಬಸವ ಪುರಾಣವನ್ನ ಯಾವಾಗಲೂ ಕೂಡ ತಮ್ಮ ಜೋಳಿಗೆ ಇಟ್ಕೊಂಡು ಎಲ್ಲಾ ಕಡೆಗೂ ಪ್ರವಾಸ ಮಾಡ್ತಾರೆ. ಘನಮಠ ಶ್ರೀಗಳಿಗೆ ಮಠ ಇರಲಿಲ್ಲ. ಅವ್ರು ಎಲ್ಲಿ ಹೋಗ್ತಾರೆ ಅಲ್ಲೇ ಆ ಜಾಗನೇ ಮಠ ಆಗಿರ್ತದೆ. ಅಂಥವರೆಲ್ಲ ಬಸವತತ್ವದ ಪ್ರಚಾರ ಮಾಡುವ ಸಲುವಾಗಿ ಸಮರ್ಪಣಾ ಭಾವದಿಂದ ತಮ್ಮನ್ನೇ ತಾವು ಒಪ್ಪಿಸಿಕೊಂಡಿದ್ದಾರೆ. ಹಾಗಾಗಿ ಈ ವಚನ ಪಾರಾಯಣ, ವಚನ ಗ್ರಂಥಗಳು ಬಹಳ ಪರಮ ಪವಿತ್ರವಾದಂಥವು. ಅವುಗಳನ್ನು ಓದ್ತಾ ಹೋದರೆ ಹಾಗೆ ಓದಲೇಬೇಕು ಅಂತ ಅನ್ನಿಸ್ತದೆ, ಸಂತೋಷವಾಗುತ್ತೆ, ಆನಂದವನ್ನು ಕೊಡ್ತದೆ. ಆ ಕಾರಣದಿಂದ ಇಂತಹ ವಚನ ಪಾರಾಯಣ ಪುಸ್ತಕ ಇವತ್ತು ಪ್ರಕಟ ಆಗಿದ್ದು, ಅಲ್ಲ ಬಿಡುಗಡೆ ಆಗಿದ್ದು ನನಗೆ ಬಹಳ ಸಂತೋಷ. ಇದರ ಸೇವೆಯನ್ನ ದ್ರಾಕ್ಷಾಯಣಿ ಕೋಳಿವಾಡವರು ಅವರು ವಹಿಸಿಕೊಂಡಿದ್ದಾರೆ. ಅದು ಅವರ ತಂದೆಯವರಿಂದ ಬಂದ ಬಡವಳಿ ಅಂತ ನಾನು ಅನ್ಕೊಂತೀನಿ. ಅವರ ತಂದೆ ಅಪ್ಪಟ ಬಸವತತ್ವ ನಿಷ್ಠರು, ನಮ್ಮ ಅಣ್ಣಿಗೇರಿಯಲ್ಲಿ ಇರ್ತಕ್ಕಂಥ ನಮ್ಮ ಹರ್ಲಾಪುರವರು ತುಂಬ ಶ್ರೇಷ್ಠ ಸಂಸ್ಕಾರವಂತರು, ಸುಸಂಸ್ಕೃತರು. ಅವರ ಸುಪುತ್ರಿಯವರು ಇವರಾಗಿದ್ದಾರೆ, ದಾಕ್ಷಾಯಣಿಯವರು. ಹಾಗಾಗಿ ಈ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರಿಗೆಲ್ಲ ಬಸವಾದಿ ಶರಣರ ಆಶೀರ್ವಾದ ಇರಲಿ ಅಂತ ಹಾರೈಸಿ, ಇವತ್ತು ನುಲಿ ಚೆನ್ನಯ್ಯನವರ ಜಯಂತಿ ಕಾರ್ಯಕ್ರಮ, ಅದರ ಅಂಗವಾಗಿ ತಾವುಗಳೆಲ್ಲರೂ ಅಲ್ಲಿ ಇಲ್ಲಿಂದ ಪಾದಯಾತ್ರೆ ಮಾಡ್ತಾ ಸೆಟ್ಲ್ಮೆಂಟ್ ಏರಿಯಾದಲ್ಲಿರುವ ಅವರ ಒಂದು ಮಠದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಆಚರಿಸ್ತಾ ಇರೋದು ಕೂಡ ನಾವು ಲಿಂಗಾಯತರು, ನಾವು ಯಾವುದೇ ಕೋಮು ಜಾತಿ ಯಾವುದಕ್ಕೂ ನಾವು ಸಂಬಂಧಿಸಿದವರಲ್ಲ, ನಾವು ಜಾತ್ಯತೀತರು ಅನ್ನುವ ಭಾವನೆಯನ್ನು ತಾವು ತೋರಿಸುವ ಒಂದು ಶ್ರೇಷ್ಠ ಕಾರ್ಯವನ್ನು ತಾವು ಮಾಡಿದ್ದೀರಿ ಅಂತ ಹೇಳ್ತಾ ಈ ಕಾರ್ಯ ನಿರಂತರವಾಗಿ ಹೀಗೆ ನಡೀತಾ ಇರಲಿ ಅಂತ ಹಾರೈಸಿ, ನಾನು ಇದನ್ನು ಈ ಕಾರ್ಯಕ್ರಮಕ್ಕೆ ಒಪ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಹಲವಾರು ಕಾರ್ಯಕ್ರಮಗಳನ್ನು ಒಪ್ಕೊಂಡಿದ್ದೆ. ಈ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಬಂದಿದ್ದೀನಿ. ಇನ್ನೂ ಹಾನಗಲ್ ಕಡೆ ಹೋಗಬೇಕು. ಇಲ್ಲಿ ಹುಬ್ಬಳ್ಳಿಯಲ್ಲಿ ಇನ್ನೊಂದು ಭಕ್ತರ ಮನೆಯಲ್ಲಿ ಪಾದಪೂಜೆ ಇದೆ, ಹಾಗಾಗಿ ನಾನು ಹೋಗೋದ ಅವಶ್ಯಕತೆ ಇದೆ ಅಂತ ಹೇಳ್ತಾ ತಮ್ಮ ಪಾರಾಯಣ ಈ ಒಂದು ಪವಿತ್ರವಾದ ಈಗ ಪ್ರಾರಂಭವಾಗಿ ಚೆನ್ನಾಗಿ ನಡೀಲಿ ಅಂತ ಹಾರೈಸಿ, ಅದರಲ್ಲಿ ತಮಗೆಲ್ಲ ಕೂಡ ನನ್ನ.